ತಾವೆಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ದೇವರು ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡಲಿ, ಅವ್ರ ಜೀವನ ಎಲ್ಲ ಸಮೃದ್ಧಿ ಆಗಲಿ ಅಂತ ಹೇಳಕ್ಕೆ ಬಯಸ್ತೀನಿ. ನಾನು ಯಾವುದೇ ಕಾರಣಕ್ಕೆ ಜೀ ಹುಜೂರಿ ಮಾಡುವವನಲ್ಲ ಅಥವಾ ನಾಯಕರ ಕಾಲಿಗೆ ನಮಸ್ಕಾರ ಮಾಡಿ ಅಧಿಕಾರ ತಗೊಳೋವನು ಅಲ್ಲ. ನಾವು ಸ್ವಾಭಿಮಾನ ಇರುವಂಥವರು. ಯಾವುದೇ ಕಾರಣಕ್ಕೂ ನಾವು ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾರಿಗೂ ಹೆದರೋದಿಲ್ಲ. ನೇರ ದಿಟ್ಟ ನಿರ್ಧಾರ. ನೀವೇನೇ ಆಗಲಿ ನೇರವಾಗಿ ಹೇಳ್ತೀವಿ ನಾವು. ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಮಾಜಿ ಶಾಸಕರು, ಆ ದಿನ ಹಾಲಿ ಶಾಸಕರಾಗಿದ್ರು, ಅಧಿಕಾರ ಇತ್ತು. ಆದರೆ ಆ ದಿನಗಳಲ್ಲಿ ಅವ್ರ ವಿರುದ್ಧವಾಗಿ ಮಾತಾಡಿ, ಅವ್ರ ವಿರುದ್ಧ ಮಾಡಿ ಆಚೆ ಬಂದಿರೋನು. ನಮ್ಗೆ ಅಧಿಕಾರ ಬೇಕಾಗಿಲ್ಲ, ಅದಕ್ಕೆ ಆಸೆ ಪಡೋರು ಅಲ್ಲ ನಾವು. ಅದೇ ಕಾರಣ ಅವ್ರು ಬಿಟ್ಟು ಬಂದ ನಂತರ ಏನು ಆಗಿನ ಮಾಜಿ ಶಾಸಕರಾಗಿದ್ದರು, ಈಗಿನ ಶಾಸಕರು ಈಗ ಸಚಿವರಾಗಿದ್ದಾರೆ, ಈ ಕ್ಷೇತ್ರದ ಶಾಸಕರಾಗಿದ್ದಾರೆ, ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಅಂದಿನ ದಿನಗಳಲ್ಲಿ ಮುನ್ಸಿಪಾಲ್ಟಿನೂ ಇರಲಿಲ್ಲ ಇವರಿಗೆ, MLAನೂ ಆಗಿರಲಿಲ್ಲ. ಆವಾಗ ಮಾಜಿ ಶಾಸಕರಾಗಿದ್ದರು ಸುಧಾಕರ್ ರೆಡ್ಡಿ ಅವರು. ಆ ಸಮಯದಲ್ಲಿ ಶಫೀಕ್ ಅವರು ನಮಗೆ ಸಹಾಯ ಮಾಡಬೇಕಂತ ಯಾರು ಇರು ಹಿಂಬಾಲಕರು ಇದ್ರು ಅವರೆಲ್ಲ ಬಂದು ನನ್ನ ಹತ್ರ ಕೇಳಿಕೊಂಡ್ರು. ನಾನು ಯಾವತ್ತೂ ಯಾರ ಮನೆ ಹತ್ರ ಹೋಗಿರೋನಲ್ಲ, ನಾನು ಯಾರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿನವನು ಅಲ್ಲ. ಸಮಯ ಬಿದ್ದರೆ ಕಾಲು ಅಥವಾ ಜುಟ್ಟು ಅನ್ನೋ ರಾಜಕೀಯ ನಾವು ಮಾಡೋದಿಲ್ಲ. ನಾವು ಎಂದಿಗೂ ಆ ರೀತಿ ನಡ್ಕೊಂಡಿರಲ್ಲ. ಯಾಕೆ ಈ ಮಾತುಗಳು ಹೇಳ್ತಾ ಇದ್ದೀನಂದ್ರೆ, ಆ ದಿನ ಮೊಹಮ್ಮದ್ ಶಫೀಕ್ ಅವರು ಬಹಳ ಚೆನ್ನಾಗಿದ್ರು, ಅಧಿಕಾರ ಬೇಕಾಗಿತ್ತಲ್ಲ ಆ ದಿನಗಳಲ್ಲಿ. ನಾನು ಸದಾ ಚಿರುಣಿಯಾಗಿ ಇರ್ತಿರ್ತೀನಿ, ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟೊಂದು ಸಹಾಯ ಮಾಡಿದ್ದಾರೆ ನಮಗೆ. ಅವ್ರು ಇಲ್ಲದೆ ಇದ್ದಿದ್ರೆ ಇವತ್ತು ನಾವು ಅಧಿಕಾರ ತಗೊಳಕ್ಕೆ ಆಗ್ತಾ ಇರಲಿಲ್ಲ ಅಂತ ಮಾತುಗಳು ಹೇಳಿರುವ ದಿನಗಳು ಇದೆ, ಹೂವಿನ ಹಾರಗಳು ಹಾಕಿರುವಂಥದ್ದು ದಿನಗಳಿದೆ. ಈಗ ಯಾಕೆ ಈ ಧೋರಣೆ ಅಂತ ಯಾಕೆ ಈ ಧೋರಣೆ ಅಂದರೆ, ನಾವು ನಮಸ್ಕಾರಗಳು ಹಾಕೋರಲ್ಲ ಕಾಲುಗಳಿಗೆ, ಜೀವ ಹುಜೂರಿ ಮಾಡೋರು ಅಲ್ಲ. ಅದಕ್ಕೆ ಈ ಧೋರಣೆ ಅಂತ ನಾನು ಭಾವಿಸ್ತೇನೆ. ನಮಗೆ ಅವಕಾಶವಿತ್ತು, ನಗರಸಭೆ ಅಧ್ಯಕ್ಷರಾಗುವಂಥ ಅವಕಾಶ ಇತ್ತು, ಉದ್ದೇಶಪೂರ್ವಕವಾಗಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇದೇ ಒಂದು ಕಾರಣ. ಯಾರು ಅವ್ರ ವಿರುದ್ಧವಾಗಿ ಮಾತಾಡಬಾರ್ದು, ಅವ್ರಿಗೆ ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕು, ಜೀ ಹುಜೂರಿ ಮಾಡಬೇಕು, ಅವ್ರ ಕಾಲುಗಳಿಗೆ ನಮಸ್ಕಾರಗಳು ಮಾಡಬೇಕು. ಸ್ವಾಭಿಮಾನ ಇರೋರು ನಾವು ಯಾವುದೇ ಕಾರಣಕ್ಕೆ ಯಾರಿಗೂ ಮಾಡಲ್ಲ, ಇವ್ರಿಗೆ ಅಂತಲ್ಲ ಯಾರಿಗೂ ಮಾಡೋದಿಲ್ಲ. ಅದರಿಂದ ನಮಗೆ ಆ ದಿನಗಳಲ್ಲಿ ನಗರಸಭೆ ಅಧ್ಯಕ್ಷನಾಗುವಂಥದ್ದು ತಪ್ಪಿಸಿದ್ರು. ಇವತ್ತು ಏನು 99% ಮುಸ್ಲಿಮ್ಸ್ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವ್ರು ಹೇಳಿದ ನಂತರ ನಮ್ಗೆ ಅವಕಾಶಗಳಿತ್ತಲ್ಲ, ಕೊಡ್ಬೇಕಾಗಿತ್ತಲ್ಲ. ಎಲ್ಲೋ ನಾವು ನಮ್ಮ ಸಮುದಾಯಕ್ಕೆ ಎಲ್ಲ ಒಂದ್ ಕಡೆ ಪಾಸಿಟಿವ್ ಆಗ್ತಾ ಇತ್ತಲ್ಲ, ಯಾಕೆ ಮಾಡಿಲ್ಲ? ಆದ್ರೆ ಕೆಲವು ಚಮಚಗಳಿದ್ದಾರೆ, ಆ ಚಮಚಗಳು ಹೇಳ್ತಾರೆ ದುಡ್ಡು ಕೊಟ್ಟಿದ್ದಾರೆ ಇನ್ನೊಂದು ಮತ್ತೊಂದು ಅಂತ. ಈ ಪ್ರಶ್ನೆ ಮೊನ್ನೆನೇ ಕೇಳಿದ್ದೆ ನಾನು. ಹಾಗೇನಾಗಿದ್ರೆ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು ಅಂತ ಕೊಟ್ಟಿದ್ರೆ, ಹಂಗಾದ್ರೆ ನೀವು ಅಧಿಕಾರ ಬೇಕಾದ್ರೆ ವಾಮ ಮಾರ್ಗದಿಂದ ಹೋಗ್ತೀರಾ, ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ, ನೀವು ಏನ್ ಬೇಕಾದ್ರೂ ಮಾಡ್ತೀರಾ ಅಧಿಕಾರಕ್ಕೋಸ್ಕರ. ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಎಲ್ಲದಕ್ಕೂ ಜನ ಗಮನಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಸಮಯಕ್ಕೆ ತಕ್ಕಂತೆ ಉತ್ತರ ಕೊಡ್ತಾರೆ. ನಾವೇನ್ ಹೇಳೋ ಅವಶ್ಯಕತೆ ಇಲ್ಲ. ವಕ್ಫ್ ಬೋರ್ಡ್ ಚೇರ್ಮನ್ ಬಂದಿತ್ತು, ಅವಕಾಶಗಳಿತ್ತು, ಆವತ್ತು ಕೂಡ ಏನು ಮಾಡಿಲ್ಲ. ನೀವು ಒಂದಾಗಿ ಬನ್ನಿ, ನೀವು ಮಾತಾಡ್ಕೊಂಡು ಬನ್ನಿ, ಮಾತಾಡ್ಕೊಂಡು ಬನ್ನಿ ಅಂದ್ರು. ಬಾಗೇಪಲ್ಲಿ ಅವ್ರಿಗೆ ಹೋಯ್ತು. ಇವತ್ತು 7-8 ತಿಂಗಳಾಗಿದೆ ಖಾಲಿ ಆಗಿ ವಕ್ಫ್ ಬೋರ್ಡ್ ಚೇರ್ಮನ್ ಯಾರಿಗೂ ಕೊಟ್ಟಿಲ್ಲ. ಉಸ್ತುವಾರಿ ಸಚಿವರಾಗಿದ್ದಾರೆ, ಯಾಕೆ ಯಾರು ಬರಬಾರ್ದ, ಯಾರು ತಗೋಬಾರ್ದ, ಅಧಿಕಾರ ವಹಿಸ್ಕೋಬಾರ್ದ? ನೀವು ಹೇಳಿದಕ್ಕೆ ಯಾರನ್ನ ಅಡ್ಡ ಹೇಳ್ತಾರ? ಇಲ್ವಲ್ಲ. ಅದೇ ರೀತಿ ಏನು ಮೊನ್ನೆ 2 ವರ್ಷ ಹಿಂದೆ RK nursing home doctor Pasha ಅವ್ರಿಗೆ ನಗರ ಅಭಿವೃದ್ಧಿ ಇಲಾಖೆಯಲ್ಲಿ ಮೆಂಬರ್ಶಿಪ್ ಮಾಡ್ತಾರೆ. ನೂರಾರು ಕೋಟಿ ಬಾಳುವಂತ ವಿದ್ಯಾವಂತರು ಡಾಕ್ಟ್ರು ಒಬ್ಬ ಮೆಂಬರ್ ಆಗ್ತಾರೆ. ಅವಮಾನ ಮಾಡ್ತಾ ಇರೋದ ನಮಗೆಲ್ಲ? ಯಾರು ಕೇಳಿದ್ರು? ಏನಾರು ಅರ್ಜಿ ಹಾಕೊಂಡಿದ್ರ ಡಾಕ್ಟರ್ ಪಾಷಾ ಅವರು ನಿಮ್ಮ ಹತ್ರ ಮೆಂಬರ್ಗೆ? ಯಾಕೆ ನಿಮ್ಮ ಇಲಾಖೆಯಲ್ಲಿ ಸಿಂಡಿಕೇಟ್ ಮೆಂಬರ್ ಮಾಡೋಕ್ಕಾಗಲ್ವಾ? ಯೂನಿವರ್ಸಿಟೀಸಲ್ಲಿ ನಮ್ಮವರು ಎತ್ತರಕ್ಕೆ ಬೆಳಿಬಾರ್ದ?
ತಾವು ಡಾಕ್ಟರ್ ಬಾಲಾಜಿ ಅವ್ರಿಗೆ ಆ ಮೆಂಬರ್ಶಿಪ್ ಮಾಡ್ಬೋದಾಗಿತ್ತು ಅಂತ ಹೇಳ್ಬೋದು. ನಾನು ಹೇಳೋದಿಲ್ಲ ಆ ಮಾತು. ಯಾಕೆ ಹೇಳೋದಿಲ್ಲ ಅಂದರೆ, ನಿಮ್ಮದೇ ಅಧಿಕಾರ, ಎಲ್ಲ ನಿಮ್ಮ ಮನೆಗಳ ಅಧಿಕಾರ ಇದೆ. ನಾನು ಆ ಮಾತು ಏನಕ್ಕೆ ಹೇಳ್ಬಿಲ್ಲಿ? ನಾನು ಆ ಮಾತು ಹೇಳಲ್ಲ. ನಮ್ಮವರೇ ಯಾಕೆ ಬೇಕು ಅಂತ ಸ್ಥಾನಮಾನಗಳಿಗೆ ಬರೀ ಗುಲಾಮ್ಗಿರಿ ಮಾಡ್ಕೊಂಡಿರ್ಬೇಕಾ? ಕೋಟಾಂತರ ರೂಪಾಯಿ ಬಾಳುವಂಥ ವ್ಯಕ್ತಿ ಆ ಅಪ್ಪನು, ಡಾಕ್ಟರ್ ಆತ್ನು, ಆ ಅಪ್ಪನಿಗೆ ಮೆಂಬರ್ಶಿಪ್ ಮಾಡ್ತಾರೆ. ಯೂನಿವರ್ಸಿಟಿಯಲ್ಲಿ ಸಿಂಡಿಕೇಟ್ ಮೆಂಬರ್ ಮಾಡ್ಬೋದಾಗಿತ್ತಲ್ಲ ವಿದ್ಯಾವಂತರಿಗೆ. ಇಂಥ ಸುಮಾರಿದೆ. ಎಲ್ಲ ಸಮುದಾಯಗಳಿಗೆ ಕೋಟಾಂತರ ರೂಪಾಯಿ ಸಮುದಾಯ ಭವನಗಳು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ ಎಲ್ಲ ಸಮುದಾಯಗಳಿಗೆ. ಯಾಕೆ ನಮ್ಗೊಂದು ಶಾದಿ ಮಾಲ್ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ? ಏನಾನ ಹೇಳಿದ್ರೆ ಮುರುಗಮಲ್ಲ ಯಾತ್ರಿಗಳು ಇಡೀ ಇಂಡಿಯಾದಿಂದ ಬರುವಂಥ ಯಾತ್ರಿಗಳಿಗೆ ಆಗತ್ತೆ ಅದು. ಅದ್ರಲ್ಲೇನ ನಾವು ಮದ್ವೆಗಳು ಮಾಡೋಕ್ಕಾಗತ್ತಾ, ಮುಂಜಿಗಳು ಮಾಡೋಕ್ಕಾಗತ್ತಾ, ರಿಸೆಪ್ಷನ್ಗಳು ಮಾಡೋಕ್ಕಾಗತ್ತಾ? ಯಾರು ಕೇಳ್ದೆ ಅವ್ರು ಇಲ್ವಾ? ಕೊಡಿ ನಮ್ಮ ಶಾದಿ ಮಾಲ್ ಕೊಡಿ, ಮಾಡಿ. ಬಾಗೇಪಲ್ಲಿಯಲ್ಲಿ ಶಾದಿ ಮಾಲ್ ಐತೆ, ಕೋಟಾಂತರ ರೂಪಾಯಿ ಇವತ್ತು ಮತ್ತೆ ಸ್ಯಾಂಕ್ಷನ್ ಆಗ್ತಾ ಇದೆ. ಎಲ್ಲ ಕಡೆ ಶಾದಿ ಮಾಲ್ಗಳಿದೆ, ಯಾಕೆ ನಮ್ಗೆ ಆಗ್ಬಾರ್ದು? ಎಲೆಕ್ಷನ್ ಮುಂಚಿತವಾಗಿ ಹೇಳಿದ್ರಲ್ಲ, ಮಾಡ್ತೀನಿ ಮಾತು ಕೊಟ್ಟಿದ್ರಲ್ಲ. ಇದೇ ಹೆಚ್ ಕ್ರಾಸ್ ಪಕ್ಕದಲ್ಲಿ ಏನು ರಾತ್ರಿ 11:30 12 ಗಂಟೆ ಆಗಿತ್ತು, ಅವಾಗೆಲ್ಲ ಮಾತಾಡಿದ್ರಲ್ಲ. ಮತ್ತೆ ಎಲ್ಲ ಕಾಂಟ್ರಾಕ್ಟರ್ಸ್ಗೆ ಏನೇನು ಮಾಡಬೇಕೆಲ್ಲ ಮಾಡ್ತೀನಿ ಅಂತ ಕೂಡ ಹೇಳಿದ್ರಲ್ಲ. ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? ನಮ್ಮ ಸಮುದಾಯದಲ್ಲೂ ಇದ್ದಾರಲ್ಲ. ನಿಮ್ಗೇನಿಲ್ಲ, ನಿಮ್ಗೆ ಎಲ್ಲರೂ ಕೈ ಮುಗಿದು ನಮಸ್ಕಾರಗಳು ಮಾಡಬೇಕು ಅಥವಾ ಕಾಲಿಗೆ ನಮಸ್ಕಾರಗಳು ಹಾಕಬೇಕು, ಜಿ ಹುಜೂರಿ ಮಾಡಬೇಕು. ಯಾರು ಓಟ್ಗಳು ಹಾಕದೇ ಇರೋರು ಮಾಡ್ತಾ ಇರ್ಬೋದು ಜಿ ಹುಜೂರಿಗಳು, ನಾವು ಮಾಡೋರಲ್ಲ. ಏನಾಯಿತು MP ಎಲೆಕ್ಷನಲ್ಲಿ ನಿಮ್ಮ ಏರಿಯಾಗಳಲ್ಲಿ ಯಾರು ಲೀಡ್ ಬಂತು? BJP lead ಬಂತು. ಉಸ್ತುವಾರಿ ಸಚಿವರು ಆಗಿರೋದ್ರಿಂದ ಇವರೇ ಏರಿಯಾದಲ್ಲಿ BJP lead ಬಂತು, ಇಡೀ ತಾಲೂಕು BJP lead ಬಂತು. ಹೇಗೆ ಬಂತು? KH ಮುನಿಯಪ್ಪನಿಗೆ ಹಳ್ಳಿ ಹೆಣ್ಗೆ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ಕೆ ಹೋಗಿದ್ರಿ. ಎಲ್ಲಿ ಶಿಸ್ತು? ಪಕ್ಷದ ಅಭ್ಯರ್ಥಿ ತಾನೇ ಅವರು ಆಗ್ತಾ ಇದ್ದಿದ್ದು. ನಿಮ್ಮ ಸ್ವಾರ್ಥಕ್ಕೆ ಬೇರೆಯವ್ರು ಏನಾನ ಆಗ್ಬಿಡ್ಲಿ, ಹೋಯ್ತಲ್ಲ. ಕಾಂಗ್ರೆಸ್ ಬರೋ ಅಂಥದ್ದು ಹೋಯ್ತಲ್ಲ, BJP ಬಂತು. ಯಾರ ಕಾರಣ ಅದಕ್ಕೆಲ್ಲ?
ಇಂಥವು ಸುಮಾರು ಆಗ್ತಾ ಇದೆ. ಮತ್ತೆ ನೋಡಿದ್ರೆ DCC ಬ್ಯಾಂಕ್ಗೆ ಇಂಡೋರ್ ಸ್ಟೇಡಿಯಂ ಮಾಡಕ್ಕೆ ಕೊಟ್ಟಿದ್ದಾರಂತೆ, ನಾನು ಕೇಳ್ಪಟ್ಟೆ. ಇಂಡೋರ್ ಸ್ಟೇಡಿಯಂ ಮಾಡಿದ್ರೆ ಅಂಥ ಸ್ಥಳದಲ್ಲಿ, ಜನಪೀಡಿತ ಸ್ಥಳ ಅದು, ಅದೇ ಸೆಂಟರ್ ಆಫ್ the ಸಿಟಿಯಲ್ಲಿ ನಮ್ಮ ಫುಟ್ಪಾತ್ ವೆಂಡರ್ಸ್ ಯಾರಿದ್ದಾರೆ, ತಳ್ಳೋ ಗಾಡಿಯವರು ಯಾರಿದ್ದಾರೆ, ಅವ್ರಿಗೊಂದು ಮಾರ್ಕೆಟ್ ಮಾಡ್ಕೊಳ್ಳಿ, ಅಲ್ಲಿ ಜೀವನ ಮಾಡ್ಕೋಬೋದಲ್ಲ. ಮಾರ್ಕೆಟ್ ಮೇಲೆ ನಾನು ತಳ್ಳೋ ಗಾಡಿಗಳಿಗೆಲ್ಲ ಏನೋ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವನು ಹೋಗ್ಬಿಟ್ಟು ಅಲ್ಲಿ ಪರ್ಚೇಸ್ ಮಾಡುವಂಥದ್ದು? ಯಾರು ಹಲ್ಲು ಹಂಪನಗಳು ತಗೊಳವನು, ಹೂವು ತಗೊಳವನು, ಅಲ್ಲೆಲ್ಲ ಹತ್ತವನು ಯಾವನು? ಎಂಟೈರ್ ಬ್ಯಾಂಗ್ಳೂರಲ್ಲಿ BDA complexes ಎಲ್ಲ ಏನು ಗತಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ ನಿಮಗೆಲ್ಲ. ಎಲ್ಲ ಬಂದಾಗಿದೆ. ಮಾಲ್ಗಳು, ದೊಡ್ಡ ದೊಡ್ಡ ಮಾಲ್ಗಳು ಬಂದಿರೋದ್ರಿಂದ ಎಲ್ಲ ಕ್ಲೋಸ್ ಆಗಿದೆ. ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ಆ ರೀತಿ ಮಾಡಿದ್ರೆ ಅವ್ರ ಜೀವನಗಳೇನಾಗೋದು? ಕೆಳಗಡೆ ಹೋಗ್ತಾ ಹೋಗ್ತಾ ಯಾರೋ ಪರ್ಚೇಸ್ ಮಾಡ್ಕೊಂಡು ಕವರಲ್ಲಿ ಹಾಕೊಂಡು ಹೋಗ್ತಾ ಇರ್ತಾನೆ. ಅದೇಕೋಸ್ಕರ ಹೋಗ್ಬಿಟ್ಟು ತಗೊಂಡ್ ಬರೋಕ್ಕೆ ಸಾಧ್ಯನಾ? ಅದೇ ಇಂಡೋರ್ ಸ್ಟೇಡಿಯಂ ಅಲ್ಲಿ ಮಾಡ್ಬೋದಲ್ಲ ಮಾರ್ಕೆಟ್ ಮೇಲೆ. ನಾನು ನಿಮ್ಮ ವಿರುದ್ಧ ಅಲ್ಲ, ನಿಮ್ಮ ಪಾಲಿಸೀಸ್ ವಿರುದ್ಧ ನಾನು ಅಷ್ಟೇ. ಬೇಕಾಬಿಟ್ಟಿಯಲ್ಲಿ ಸುಮಾರು ಮಾತುಗಳು ಮಾತಾಡ್ತಾರೆ, ಆದರೆ ಇದಕ್ಕೆ ಇತಿಮಿತಿ ಇರಬೇಕು. ಮಾತಾಡಿದ್ರೆ ನಗರಸಭೆಯಲ್ಲಿ ಅಕೌಂಟಲ್ಲಿ ಕೋಟಿ ಕೋಟಿಗಳು ದುಡ್ಡಿದೆ ಅಂತಾರೆ. ಆ ಕೋಟಿಗಳು ದುಡ್ಡು ಇರೋದೋ ಅಥವಾ ಕೋಟಿಗಳು ಇರೋದೋ ಗೊತ್ತಿಲ್ಲ ಅಕೌಂಟ್ಗಳಲ್ಲಿ. ಈಗವರೆಗೂ ನಮ್ಮ ಗೌರವಧನ ಕೊಟ್ಟಿಲ್ಲ ಕಮಿಷನರ್ ಅವರು. ಕೇಳಿದ್ರೆ ಅಕೌಂಟ್ಗಳು ಸರಿ ಇಲ್ಲ ಅಂತ ಯಾರಿಗೂ ಹೇಳ್ತಾರಂತೆ. ಒಬ್ಬ ಮಾಧ್ಯಮ ಮಿತ್ರ ಸ್ನೇಹಿತನಿಗೆ ಅಕೌಂಟ್ಗಳು ಸರಿ ಇದ್ದಿದ್ರೆ 16,000 ರೂಪಾಯಿ ಹೇಗೆ ಬರ್ತದೆ, ಕೆಲವ್ರಿಗೆ 32,000 ಹೇಗೆ ಬರ್ತದೆ, ಇವೆಲ್ಲ ಗಮನಿಸ್ಬೇಕು. ಈ ಗಮನಿಸ್ಬಿಟ್ಟು ದಯವಿಟ್ಟು ನಮ್ಮ ಗೌರವಧನ ಏನಿದೆ, ನಾವು ಸೇವೆ ಮಾಡಿರುವಂಥವ್ರು, ನಾವೇನು ಅಧಿಕಾರಿಗಳಾಗಿ ಸಂಬಳಗಳು ತಗೊಂಡಿರೋರಲ್ಲ, ನಾವು ಸೇವೆ ಮಾಡಿರುವಂಥವ್ರು. ಆ ಸೇವೆ ಮಾಡಿರೋದ್ರಿಂದ ನಮಗೆ ಸರ್ಕಾರ ಗುರುತಿಸಿ ನಮಗೆ ಗೌರವಧನವನ್ನು ಕೊಡತ್ತೆ. ಆ ಗೌರವಧನ ಕೊಡಕ್ಕೆ ಇವ್ರಿಗೆ ಶಕ್ತಿ ಇಲ್ದಿದ್ರೆ ಇನ್ನೇನು ಮಾತಾಡ್ಬೇಕು ಹೇಳಿ? ಲೈಟ್ಗಳು ಹೋದ್ರೆ ಕೇಳಬಾರ್ದು, ಮೋರಿಗಳು ಫುಲ್ ಆಗಿದ್ರೆ ಕೇಳಬಾರ್ದು, ಕಸ ಇದ್ರೆ ಕೇಳಬಾರ್ದು, ಚಿಂತಾಮಣಿ ಏನಾದ್ರೂ ಕೇಳಬಾರ್ದು, ಹೇಳಬಾರ್ದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇವರಿಗೆ ಕಾನ್ಫರೆನ್ಸ್ಗಳು ಮಾಡೋಕ್ಕೆ ಯಾರು ಅಧಿಕಾರ ಕೊಟ್ರು? ಏನು DC permission ಕೊಟ್ರಾ? ಪ್ರೆಸ್ ಮೀಟ್ಗಳು ಮಾಡೋಕ್ಕೆ ಅಥವಾ ಮಿನಿಸ್ಟರ್ಗಳು ಕೊಟ್ರಾ? ಪದೇ ಪದೇ ಏನ್ ಅನ್ಕೊಂಡಿದ್ದಾರೆ ಇವರು? ಏನಾದ್ರೂ ಸರ್ಕಾರಿ ಅಧಿಕಾರಿ, ಇವ್ರ ಲಿಮಿಟ್ ಏನಂದ್ರೆ ಕೆಲಸ ಮಾಡಿ ಇವ್ರ ಹತ್ರ ಸಂಬಳ ತಗೊಳ್ಳೋಂಥದ್ದು ಸರ್ಕಾರದಿಂದ. ನಾವೆಲ್ಲ ಜನಪ್ರತಿನಿಧಿಗಳು, ನಾವೆಲ್ಲ ಸೇವೆ ಮಾಡೋರು. ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ, ನಾನು ಪದೇ ಪದೇ ಹೇಳ್ತೀನಿ, ಹಾಗೆ ನನ್ನ ಇಂಟ್ರೆಸ್ಟ್ ಇದ್ರೆ ರಾಜಕೀಯ ವ್ಯಕ್ತಿಗಳ ತರ ಮಾತಾಡ್ಬೇಕಾದ್ರೆ ಸಂವಿಧಾನದಲ್ಲಿ ಹಕ್ಕಿದೆ. ಆಚೆ ಬಂದು ರಾಜೀನಾಮೆ ಕೊಟ್ಬಿಟ್ಟು ರೆಡಿ ಆಗ್ಲಿ, ನಗರಸಭೆಗಾದ್ರೂ ಆಗ್ಲಿ, ZPಗಾಗ್ಲಿ, TPSಗಾಗ್ಲಿ, ಗ್ರಾಮ ಪಂಚಾಯತ್ ಆಗ್ಲಿ, ರೆಡಿ ಆಗಿ ಬರ್ಲಿ.
ನೋಡೋಣ, ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡು ಏನಾದ್ರೂ ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಅವೆಲ್ಲ ನಡೆಯೋದಿಲ್ಲ. ಫಸ್ಟ್ ನಮ್ ಗೌರವಧನ ಕೊಡಬೇಕು. ಇಲ್ದಿದ್ರೆ 2-3 ದಿವಸದಲ್ಲಿ ನಾನು ಧರಣಿ ಕುತ್ಕೊಂತೀನಿ ಅಲ್ಲಿ ಆಫೀಸ್ ಮುಂದೆ.
ಎಷ್ಟು ತಿಂಗಳು ಬರೋದು ಗೌರವಧನ ನಿಮಗೆ?
ಸರ್, 8 ತಿಂಗಳಲ್ಲೇ ಗೌರವಧನ ಕೊಡಬೇಕಾಗಿತ್ತು. ಆ 8 ತಿಂಗಳಲ್ಲಿ ಕೆಲವ್ರಿಗೆ ಎಲ್ಲೋ ಟೂರ್ ಹೋಗಿದ್ರಂತೆ, ಟೂರ್ ಪ್ರೋಗ್ರಾಮ್, ಅವ್ರಿಗೆ 32,000 ಹಾಕವ್ರೆ, ನಮಗೆ 16,000 ಹಾಕಿದ್ದಾರೆ. ನಾನು ಹೇಳ್ದೆ ಅಲ್ಲ, ಪಕ್ಷಪಾತ ಧೋರಣೆ ಅಂತ. ಇವ್ರು ಬೇಕಾಗಿರೋರ್ಗೆ ಏನ್ ಬೇಕಾದ್ರೂ ಮಾಡ್ಕೊಳ್ತಾರೆ, ನಮ್ ಕೇಳಿದ್ರೆ ಕೊಡ್ತೀನಂತ. ಅಂದ್ರೆ ನೆಗ್ಲಿಜೆನ್ಸಿ, ಪ್ರತಿಯೊಂದು ನೆಗ್ಲಿಜೆನ್ಸಿ. ಎಷ್ಟು ದಿವಸ ಈ ರೀತಿ ನಡೆಯುತ್ತೆ? ಏನ್ ತುಗ್ಲಕ್ ದರ್ಬಾರ, ಹಿಟ್ಲರ್ ಶಾಹಿ ದರ್ಬಾರ?
ನಿಮ್ಗೆ ಎಷ್ಟು ಬರ್ಬೇಕು ಸರ್ ಗೌರವಧನ?
ಇನ್ನ 16,000 ಬರಬೇಕು, ಇನ್ನ ಜಾಸ್ತಿ ಬರಬೇಕು. ಇವ್ರು ಹೇಳೋ ಪ್ರಕಾರ 8 ತಿಂಗಳಿಂದ ಅಂದ್ರೆ 16,000 ಬರಬೇಕು.
ತಿಂಗಳಿಗೆ 2,000.
ಹೌದು, 4,000. ಅದ ಕಾರಣಕ್ಕೂ ನಾವು ಯಾರಿಗೂ ಕಾಲಿಗೂ ನಮಸ್ಕಾರಗಳು ಹಾಗಲ್ಲ, ಯಾರಿಗೂ ಜೀ ಹುಜೂರಿ ಮಾಡಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ರಾಜಕೀಯ ನಿಂತ ನೀರಲ್ಲ, ಹರಿವ ನೀರು. ಯಾರು ಶತ್ರು ಇಲ್ಲ, ಯಾರು ಮಿತ್ರರು ಅಲ್ಲ. ನಾಳೆನೇ ಬರ್ಲಿ ಕ್ಯಾಟಗರಿ, ಏನ್ ಬರುತ್ತೋ ಎಲ್ಲಿ ಬರುತ್ತೋ ಎಲ್ಲದಕ್ಕೂ ರೆಡಿ. ಯಾರು ಇಲ್ಲಿ ಭಯ ಪಡ್ಕೊಂಡು ಗಡಗಡ ಅಂತ ಅಲ್ಲಾಡ್ತಾ ಇಲ್ಲ. ಫೇಸ್ ಮಾಡೋ ಶಕ್ತಿ ಇದೆ. ಮಾಸ್ಟರ್ಸ್ ಡಿಗ್ರಿ ತಗೊಂಡಿದ್ದೀವಿ ರಾಜಕೀಯದಲ್ಲಿ, ಯಾವ ಸಮಾಜದಲ್ಲಿ ಮಾಡಬೇಕು ಅಂತ ನಮಗೂ ಗೊತ್ತಿದೆ. ನಾವೇನು ಉತ್ತರ ಕೊಡಬೇಕು ಆ ಸಮಯದಲ್ಲಿ, ಯಾವ ಸಮಯದಲ್ಲಿ, ಚುನಾವಣೆಗಳ ಸಮಯದಲ್ಲಿ ಕೊಡ್ತೀವಿ. ಏನು ಇವತ್ತು ಗೇಟ್ಗಳಿಗೆ ಬೀಗ ಹಾಕಿದಾರಲ್ಲ, ನೀವು ಎಂಟೈರ್ ಇಂಡಿಯಾದಲ್ಲಿ ನೋಡಿ, ಒಂದೊಂದು ಸರ್ಕಾರಿ ಆಫೀಸ್ಗೆ 3-3 ಬಾಗಿಲು 4 ಬಾಗಿಲು ಇರ್ತದೆ ಗೇಟ್ಗಳು ಬರೋ ಹೋಗೋವ್ರಿಗೆ. ಆದರೆ ನಮ್ಮ ಚಿಂತಾಮಣಿಯಲ್ಲಿ ಒಂದು ಬೀಗ ಹಾಕ್ಬಿಡ್ತಾರೆ. ಯಾಕೆ ಹಾಕ್ತಾರಂತ ನೀವು ಕೇಳಬೇಕು. ಹಾಕೋ ಅಧಿಕಾರ ಇಲ್ಲ. ಬೀಗ ಹಾಕುವಂತ ಅಧಿಕಾರ ಯಾರು ಕೊಟ್ಟಿದ್ದು? ಜನರಿಗೆ ಸಮಸ್ಯೆ ಆಗುವಂಥದ್ದಾ? ಮಾಡಿ, ಓಪನ್ ಮಾಡಿ. ಯಾಕೆ ಮಾಡಬಾರ್ದು? ಯಾರು ಬಂದ್ ಮಾಡಿ ಅಂತ ಹೇಳಿರೋದು ಇವ್ರಿಗೆ? ಇವರು ಕಾರ್ ಪಾರ್ಕಿಂಗು ಆಫೀಸ್ ಮುಂದೆ ನಿಂತ್ಕೋಬೋದು, ಬೇರೆಯವ್ರದ್ದು ಕಾರ್ ಆಗಲಿ ಟೂ ವೀಲರ್ ಆಗಲಿ ನಿಂತ್ಕೋಬಾರ್ದು. ಯಾವ ಸೀಮೆ ಕಾನೂನು ಇದೆಲ್ಲ? ಯಾವ ಸೀಮೆ ಕಾನೂನು? ಎಲ್ಲರಿಗೂ ಒಂದೇ ರೂಲ್ ಅಲ್ವಾ? ಹಾಕ್ಬೇಕಲ್ಲ, ಅವ್ರದ್ದು ಕಾರ ಹಿಂದೆ ಹಾಕ್ಬೇಕಲ್ಲ, ಏನ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದಾರಲ್ಲ ಹಾಕ್ಬೇಕಲ್ಲ. ನಿಮ್ಮ ಅಧಿಕಾರಿಗಳದ್ದು ಕಾರ್ ಪಾರ್ಕಿಂಗ್ ಯಾಕಲ್ಲ ಹಾಕೋದು? ನಿಮ್ಗೊಂದು ಕಾನೂನು, ಸಾರ್ವಜನಿಕರಿಗೊಂದು ಕಾನೂನಾ? ಗೇಟ್ಗಳಿಗೆ ಬೇಕಾಗೋದು. ಮತ್ತೆ ನಾನು ಏನೋ ಕ್ಯಾಟಗರಿ ಚೇಂಜ್ ಮಾಡಿಬಿಡ್ರಿ, ನಾಳೆ ಮಾಡಿಬಿಡಿ, ಅಥವಾ ಡಿಲಿಮಿಟೇಷನ್ ಮಾಡಿಬಿಡಿ. ಈ ಯಾರು ಎಲ್ಲಿ ಭಯ ಪಡುವಂಥವ್ರು ಯಾರು ಇಲ್ಲ ಇಲ್ಲಿ. ಸುಮಾರು ಏರಿಯಾಗಳಿದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಡಾಕ್ಟರ್ BR Ambedkar Saheb ಕೊಟ್ಟಿರೋ ಸಂವಿಧಾನದಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಕಂಟೆಸ್ಟ್ ಮಾಡ್ಬೋದು. ಜನರ ಬೆಂಬಲ ಕೊಡೋದು ಬಿಡೋದು ಅವ್ರ ಕೈಯಲ್ಲಿ ಇರೋದು. ಮತದಾರ ಪ್ರಭುಗಳು ಅಂತ ಹೇಳ್ತೀವಲ್ಲ, ಅವ್ರ ಕೈಯಲ್ಲಿ ಇರೋದು, ಯಾರ ಕೈಯಲ್ಲೂ ಇಲ್ಲ. ಎಲ್ಲದಕ್ಕೂ ರೆಡಿ ಇದೀವಿ. ನಾಳೆನೇ ಅನೌನ್ಸ್ ಆಗಲಿ, ನಾಳೆ ಎಲೆಕ್ಷನ್ ಆಗಲಿ, ಅದಕ್ಕೂ ರೆಡಿ. ಈಗ ಸದ್ಯ ಕಾಂಗ್ರೆಸ್ ಮಾಜಿ ಕಾರ್ಪೊರೇಟರ್ ಆಗಿದ್ದೀನಿ ನಾನು.
ಕಾಂಗ್ರೆಸ್ ಪಕ್ಷದಿಂದಾನೇ ಇರೋದಲ್ಲ, ಮಾಜಿ ನಗರಸಭಾ ಸದಸ್ಯನಾಗಿದ್ದೀನಲ್ಲ, ಇನ್ನ ಕಾಂಗ್ರೆಸ್ಸಲ್ಲೇ ಇದ್ದೀನಲ್ಲ ಈಗ ಸದ್ಯಕ್ಕೆ.
ಒಂದು ವೇಳೆ
ಪ್ರಜಾಪ್ರಭುತ್ವದಲ್ಲಿ ಈಗ ಸಪೋಸ್ ಈಗ ಮಹಿಳಾನ ಇನ್ನೊಂದು ಬರುತ್ತೆ, ಮಹಿಳಾಗನ ಅವಕಾಶ ಇರ್ತದೆ. ಅಥವಾ ಆಗ ವಾರ್ಡು ಅಕಸ್ಮಾತು SC ಕ್ಯಾಟಗರಿನೋ ಇನ್ನೊಂದು ಬಂತು, ಅಲ್ಲಿ ನಾವು ನಿಂತ್ಕೊಳಕ್ಕಾಗಲ್ವಲ್ಲ. ಎಲ್ಲೋ ಜನರಲ್ ಬರುವಂಥದ್ದು, BCA ಬರುವಂಥದ್ದು ಎಲ್ಲ ಹೋಗ್ಬೇಕಲ್ಲ. ರಾಜಕೀಯ ಅಂದರೆ ಮಳೆ ಅಭಿವೃದ್ಧಿ ಕಡೆ, ಅಭಿವೃದ್ಧಿ ಎಲ್ಲಿರ್ತದೆ ನಾವು ಅಲ್ಲಿರ್ತೀವಿ.
ಅವರು ಪಾಪ ಡೈರೆಕ್ಟ್.
ಅದು ಹಿಟ್ಲರ್ ರಾಜಕೀಯ ಯಾವತ್ತೂ ನಡೆಯೋದಿಲ್ಲ, ಹಿಟ್ಲರ್ ವಿರುದ್ಧವಾಗಿರ್ತೀವಿ. ನಾವೇನಿದ್ರು ಜನಪರವಾಗಿ ಕೆಲಸ ಮಾಡುವಂಥವ್ರು, ಜನರ ಕಷ್ಟ ಸುಖಗಳಿಗೆ ಧ್ವನಿ ಎತ್ತಂಥವ್ರು. ನಮ್ಗೆ ರಾಜಕೀಯನೇ ಜೀವನ ಅನ್ನೋದೇನಿಲ್ಲ. ನಾನೆಲ್ಲೂ ಕಾಂಟ್ರಾಕ್ಟರ್ ಅಲ್ಲ, ಇಲ್ಲಿಗಲ್ ಬಿಸ್ನೆಸ್ಸು ಇಲ್ಲ, ಅದ್ರಲ್ಲಿ ಜೀವನ ಮಾಡುವಂಥದ್ದು ಏನಿಲ್ಲ. ನಮ್ಗೆ ಯಾವುದೋ ದೊಡ್ಡವ್ರು ಹೇಳ್ಕೊಟ್ಟಿರೋವಂಥ ಯಾವುದೋ ಒಂದು ಬಿಸ್ನೆಸ್ಗಳಿದೆ, ಆ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಹೇಗಾದರೂ ಸರಿ, ನಾವು ಎಲ್ಲಿದ್ರೂ ಏನೋ ಒಂದು ಮಾಡ್ತೀವಿ. ರಾಜಕೀಯ ಅಲ್ಲಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಮಾಸ್ಟರ್ಸ್ ಡಿಗ್ರಿ ನಾವು ಪಡೆದಿದ್ದೀವಿ. ನಾವು ಕೆಲವ್ರಿಗೆ 10 ವರ್ಷ ಸೋಲ್ಸಿದ್ದೀವಿ, ಕೆಲವ್ರಿಗೆ 5 ವರ್ಷ ಸೋಲ್ಸಿದ್ದೀವಿ. ಎಲ್ಲರಿಗೂ ಆ ರುಚಿಗಳಿದೆ. ಇವತ್ತು ಕೆಲವ್ರು ಹೇಳ್ತಾರೆ, ಅಲ್ಲಿ ನೋಡಿದೆ ಆಂಧ್ರ CM ಏನೋ ಹೇಳಿದ್ದಾರೆ ಅಂತ ನನಗೂ ಗಮನಕ್ಕೆ ಬಂತು. ಯಾರೋ ಹೇಳ್ತಾ ಇದ್ರಲ್ಲಿ ಏನಂತ ಅಂತ ಹೇಳಿದ್ರೆ, ಮುಸ್ಲಿಮ್ಸುಗೆ ಅನಿವಾರ್ಯ ಕಾಂಗ್ರೆಸ್ಸು, ಕಾಂಗ್ರೆಸ್ ಇಲ್ಲ ಅಂದ್ರೆ ಮುಸ್ಲಿಮ್ಸ್ ಅಲ್ಲ ಅಂತ ಅವರೆಲ್ಲ ಭ್ರಮೆಯಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮಿಂದ ಕಾಂಗ್ರೆಸ್ ಅಷ್ಟೇ ಹೊತ್ತು ಕಾಂಗ್ರೆಸ್ಸಿಂದ ನಾವಲ್ಲ, ಏನಿಲ್ವೇ ಇಲ್ಲ. ನಮ್ಮಿಂದ ಕಾಂಗ್ರೆಸ್ ಅಷ್ಟೇ, ಕಾಂಗ್ರೆಸ್ಸಿಂದ ಮುಸ್ಲಿಮ್ಸು ಇನ್ನೊಬ್ರು ಅವೆಲ್ಲ ಅವ್ರ ಭ್ರಮೆ. ಆ ಭ್ರಮೆಯಲ್ಲಿ ಇಟ್ಕೊಂಡು ಹಂಗೆ ಇಲ್ಲಿ ಜನರು ಉತ್ತರ ಕೊಡ್ತಾರೆ, ಆ ಸಮಯದಲ್ಲಿ ಕೊಡ್ಬೇಕು ಕೊಡ್ತಾರೆ.
ಜಮೀರ್ ಸಾಹೇಬ್.
ಅಷ್ಟೇ, ಇನ್ನೊಬ್ರು ಬಂದ್ರು ಅಷ್ಟೇ, ಜನರು ಏನ್ ಮಾಡ್ಬೇಕು ತೀರ್ಮಾನ ಅದೇ ಮಾಡೋದು. ಬಹಳ ಬುದ್ಧಿವಂತರು ನಮ್ಮ ತಾಲೂಕು ಜನರು. ನಾವು ಯಾರ ವಿರುದ್ಧನೂ ಇಲ್ಲ, ನಾನು ಮತ್ತೆ ಒಮ್ಮೆ ಹೇಳ್ತೀನಿ, ಪಾಲಿಸೀಸ್ ವಿರುದ್ಧವಾಗಿ ನಾವು ಅಷ್ಟೇ. ಸುಧಾಕರ್ ರೆಡ್ಡಿ ಅವ್ರು ಒಳ್ಳೆಯವರೇ, ಆದ್ರೆ ಅವ್ರ ಪಾಲಿಸೀಸ್ ಸರಿ ಇಲ್ಲ. ನಾವೇನ್ ಮಾಡೋದು? ಅವ್ರು ಹೇಳಿದ್ದೆ ನಡಿಬೇಕಂತಾರೆ. ಈಗ ಏನು ನಗರತ್ನದು ಸ್ಪೆಷಲ್ ಗ್ರ್ಯಾಂಟು ಇನ್ನೊಂದು ಮತ್ತೊಂದೆಲ್ಲ ಬಂತು. ನಗರತ್ನ ವರ್ಕ್ಸಲ್ಲಿ ಸುಮಾರು ನನ್ನ ಏರಿಯಾಗೆ ಗ್ರ್ಯಾಂಟ್ಸ್ ಹಾಕಿದ್ರು, ತೆಗ್ಬಿಟ್ರು. ಯಾರು ನಾನು ಕೇಳೋದು? ಭಕ್ತಳ್ಳಿ ಅಸ್ಕೆರೆ ವಿಚಾರವಾಗಿ ಮಾತಾಡ್ತಾರೆ, ಭಕ್ತಳ್ಳಿ ಅಸ್ಕೆರೆ ವಿಚಾರವಾಗಿ JK Krishna Reddy ವಿಚಾರವಾಗಿ ಮಾತಾಡ್ತಾರೆ. ಆ ವಿಚಾರವಾಗಿ ಅವರು ಯಾವುದು ಸ್ಪೆಷಲ್ ಗ್ರ್ಯಾಂಟ್ ತಂದಿಲ್ಲ ಅಂತಾರೆ. ಆ ಸ್ಪೆಷಲ್ ಗ್ರ್ಯಾಂಟ್ ತಂದಿಲ್ಲ ನಿಜ, ನಾನು ಒಂದ್ ಕಡೆ ಎಲ್ಲೋ ಸ್ಪೆಷಲ್ ಗ್ರ್ಯಾಂಟ್ ತರಬೇಕಾಗಿತ್ತು ಅನ್ನೋದು ನಾನು ವಾದ ಮಾಡಿದ್ದೀನಿ ಬಹಳಷ್ಟು ಸತಿ. ಆದ್ರೆ ಆ ಸಮಯದಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದ್ಮೇಲೆ ಸುಮಾರು ಗ್ರ್ಯಾಂಟ್ಸ್ ಹೋಲ್ಡ್ ಮಾಡಿಬಿಟ್ರು. ಆಗ ಏನು ಅವಕಾಶಗಳಿರ್ಲಿಲ್ಲ ನಮಗೆ. ನೀರು ಮುಖ್ಯ ಇರತ್ತಾ, ರೋಡ್ ಮುಖ್ಯ ಇರತ್ತಾ? ಅವಾಗ ನೀರು ಮುಖ್ಯ ತಾನೆ. ಇವತ್ತು ಶ್ರಮ ಎಲ್ಲ JK Krishna Reddy ತಾನೆ. ಅದಕ್ಕೆಲ್ಲ ಮೊನ್ನೆ ನಗರಸಭೆ ಮೀಟಿಂಗಲ್ಲೂ ಹೇಳಿದ್ದೀನಿ ನಾನು, ಇವತ್ತು ಯಾರು ಆ ಭಕ್ತಳ್ಳಿ ಅಸ್ಕರ ನೀರು ತಂದಿದ್ದಾರೆ ಅಂತ ಹೇಳಿದ್ರೆ JK Krishna Reddy ಅವ್ರು ತಾನೆ.
ಇವತ್ತು ಯಾರ್ದೋ ಕೂಸು, ಯಾರ್ದೋ ಹೆಸರು ಇಲ್ಲಿ ಆ ರಾಜಕೀಯದಲ್ಲೆಲ್ಲ ಸಹಜ, ಬೆಳೆಸಿರೋದು ಅವೆಲ್ಲ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಇರ್ತದೆ. ಆದರೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತೇನು ಆ ಶ್ರಮ ಇದೆ, ಜೆ.ಕೆ. ಕೃಷ್ಣಾರೆಡ್ಡಿ ಭಾಳಷ್ಟು ಶ್ರಮ ಇದೆ. ಅದಕ್ಕೆ ಯಾರು ವಿರುದ್ಧ ಮಾಡಿದ್ರು, ಯಾರು ಕೇಸ್ಗಳು ಹಾಕಿದ್ರು, ಯಾರು ಧನ್ಯಗಳು ಮಾಡಿದ್ರು, ಎಲ್ಲ ವಿತ್ ರೆಕಾರ್ಡೆಡ್ ಇದೆ ಎಲ್ಲ. ಅದು ಯಾರು ಅದಕ್ಕೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇವತ್ತು ಸಹಜ ಅಲ್ವಾ, ರಾಜಕೀಯ ಅಂದರೆ ಏನೋ ಒಂದು ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ ಕೆಲವರು. ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಏನು ಮಾತಾಡ್ಬೇಕು ಮಾತಾಡ್ತೀವಿ. ನಾವು ಒಂದು ಮಾತು ಹೇಳಕ್ಕೆ ಬಯಸ್ತೇನೆ. ಇವತ್ತು ನಾನು ಬರೀ ನಮ್ಮ ಕುಟುಂಬದಿಂದ ಒಬ್ಬನೇ ಸ್ಪರ್ಧೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಬೇಕಂದ. ಆದರೆ ಕೆಲವು ಸಂದರ್ಭಗಳಲ್ಲಿ ನೋಡ್ತಾ ಇದ್ರೆ ರಾಜಕೀಯ ಅದು ನಮ್ಮ 7 ಜನ ಇದ್ವಿ ನಮ್ಮ ಫ್ಯಾಮಿಲಿಯಲ್ಲಿ, 7 ಜನನೂ ಸ್ಪರ್ಧೆ ಮಾಡ್ಬೇಕು ಅಂದ್ಕೊಂಡು ನಾವು ಒಂದು ದಿಟ್ಟ ನಿರ್ಧಾರ ತಗೋಬೇಕಂತ ನಾನು ಈಗಲೇ ಆಲೋಚನೆ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ನಮ್ಗೆ ಅವಕಾಶಗಳು ಸಿಗತ್ತೆ ಅಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ. ಆದರೆ ಇನ್ನೂ ಡಿಸೈಡ್ ಮಾಡಬೇಕು. ನಮ್ಮ ಹಿರಿಯರೆಲ್ಲ ಏನು ಹೇಳ್ತಾರೆ, ನಮಗೆಲ್ಲ ನಮ್ಮ ಮತದ ಪ್ರಭುಗಳು ಏನು ಹೇಳ್ತಾರೆ, ಅವ್ರ ಸಲಹೆ ಸೂಚನೆಗಳೆಲ್ಲ ತಗೊಂಡು ನಾನು ಡಿಸೈಡ್ ಮಾಡ್ತೀವಿ.
ಯಾವ ಪಕ್ಷದಿಂದ?